ಇದನ್ನ ನಾವೆಲ್ಲ ಇಡೀ ದೇಶ ಒಮ್ಮತವಾಗಿ ನಿಂತು ಅದರ ವಿರುದ್ಧ ಹೋರಾಡಬೇಕಾಗಿದೆ. ಇದರಲ್ಲಿ ಪಕ್ಷ ನೋಡೋದಾಗ್ಲಿ, ಜಾತಿ ನೋಡೋದಾಗ್ಲಿ, ಧರ್ಮ ನೋಡೋದಾಗ್ಲಿ ಮಾಡಬಾರ್ದು. ಇಡೀ ದೇಶ ಪಹಲ್ಗಾಮಲ್ಲಿ ಏನು ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅವರ ವಿರುದ್ಧ ನಾವು ನಿಲ್ಲಬೇಕಾಗ್ತದೆ. ಜೊತೆಗೆ ನಾವೆಲ್ಲ ಸರ್ವಪಕ್ಷರ ಸಭೆಯನ್ನೇನು ಪ್ರಧಾನಮಂತ್ರಿಗಳು ಕರೆದಿದ್ರು, ಅದರಲ್ಲಿ ನಮ್ಮ ಅಧಿನಾಯಕರಂತ ಖರ್ಗೆ ಸಾಹೇಬರು, ನಮ್ಮ ರಾಹುಲ್ ಸಾಹೇಬರೆಲ್ಲ ಹೋಗಿ ಅಟೆಂಡ್ ಮಾಡಿದ್ದಾರೆ. ಅವರು ಸಹ ಸಲಹೆ ಕೊಟ್ಟಿದ್ದಾರೆ, ಅವರು ಸಹ ಇದನ್ನೇ ಹೇಳಿದ್ದಾರೆ, ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಭಯೋತ್ಪಾದಕರ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಖಂಡಿತವಾಗಿ ಇದರಲ್ಲೆಲ್ಲ ನಮ್ಮ ಬೆಂಬಲ ಖಂಡಿತವಾಗಿಯೂ ಕೇಂದ್ರ ಸರ್ಕಾರಕ್ಕಿದೆ. ಆದರೆ ಎಲ್ಲಿ ಒಂದು ಕಡೆ ಎಲ್ಲೋ ನಮಗೆ ಅನಿಸಿದ್ದೇನೆಂದರೆ ಭದ್ರತಾ ಲೋಪ ಎಲ್ಲೋ ಆಗಿದೆ. ಯಾಕಂತ ಹೇಳಿದ್ರೆ ನಾನು ಕೇಂದ್ರ ಸರ್ಕಾರದವ್ರಿಗೆ ಇದ್ರದ್ದು ಮಾಹಿತಿ ಇಲ್ವಾ, ಇಲ್ಲ ಅಲ್ಲಿ ಭದ್ರತೆ ಯಾಕೆ ಕೊಟ್ಟಿರಲಿಲ್ಲ? ಯಾಕಂತ ಹೇಳಿದ್ರೆ ಆರ್ಟಿಕಲ್ 370 ತೆಗೆದಾಕಿದ್ಮೇಲೆ ಇವರು ಸೂಕ್ತ ಭದ್ರತೆ ಕೊಡಬೇಕಾಗಿತ್ತಲ್ಲಿ, ಏನಕ್ಕೆ ಇವ್ರು ಭದ್ರತೆ ಕೊಡಲ್ಲ ಅನ್ನೋದೊಂದು ಯಕ್ಷ ಪ್ರಶ್ನೆ ಆಗಿ ಉಳ್ಕೊಂತದೆ. ಜೊತೆಗೆ ಇವ್ರಿಗೆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇರ್ತದೆ, ಅದೇನು ಮಾಡ್ತಾ ಇತ್ತು ಅನ್ನೋದನ್ನ ನಾನು ಎಲ್ಲೋ ಒಂದು ಕಡೆ ಅದ್ರ ಬಗ್ಗೆ ಅನುಮಾನ ಹುಟ್ಟಾಗ್ತದೆ.
ಸಿದ್ದರಾಮಯ್ಯನವರ ಹೇಳಿಕೆ ಬಹಳ ಇದಾಗ್ತಿದೆ. ಈಗ ಯುದ್ಧ ತಡ್ರಿ ಒಂದು ನಿಮಿಷ ಸರ್.
ಅಲ್ಲ, ಆದರೆ ಆರ್ಟಿಕಲ್ 370 ತೆಗೆದ ಮೇಲೆ ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡು ಸೂಕ್ಷ್ಮವಾಗಿದೆ ಅನ್ನೋದ್ರ ರೀತಿಯಲ್ಲಿ ಭದ್ರತೆ ಕೊಡಬೇಕಿತ್ತು. ಜಾಸ್ತಿ ಭದ್ರತೆ ವೈಫಲ್ಯ ಎದ್ದು ಕಾಣ್ತಾ ಇದೆ. ಯಾಕಂತ ಇದನ್ನ ಅವರ ಆಂತರಿಕ ಸಭೆಯಲ್ಲೇ ಕೇಂದ್ರ ಸರ್ಕಾರ ಆಂತರಿಕ ಸಚಿವರು ಮತ್ತು ಉನ್ನತ ಮಟ್ಟದ ಅಧಿಕಾರಿಗಳ ಸಭೆಯಲ್ಲೇ ನಮ್ಮ ಮಾಧ್ಯಮದ ಮಾಹಿತಿ ಪ್ರಕಾರ ಅವರೇ ಹೇಳ್ಕೊಂಡಿದ್ದಾರೆ ಇದು ಭದ್ರತೆಯ ಲೋಪ ಅಂತ. ಅದು ಎಲ್ಲರಿಗೂ ಗೊತ್ತಾಗ್ತದೆ.
ಸರ್, ಈಗ
ಹಾಗಾಗಿ ಮುಂದಿನ ದಿನಗಳಲ್ಲಿ ಆಗೋದು ಬೇಡ, ನಾವೆಲ್ಲ ಕೇಂದ್ರ ಸರ್ಕಾರದ ಜೊತೆ ಇದ್ದೀವಿ, ಇದನ್ನ ಬಗ್ಗಿ ಬಡಿಯುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ.
ಸಿದ್ದರಾಮಯ್ಯನವರ ಹೇಳಿಕೆ ಯುದ್ಧ ಬೇಕು ಬೇಡ ಅನ್ನುವಂಥ ಒಂದು ಗೊಂದಲ ಹೇಳಿಕೆ ಅನ್ನುವಂಥ ಬಹಳ ಚರ್ಚೆ ಆಗ್ತಾ ಇದೆ.
ಈಗ ಅವರು ನಮ್ಮ ಜನ ಸರ್ಕಾರದ ಮುಖ್ಯಮಂತ್ರಿಗಳು, ಅವರು ಹೇಳಿಕೆ ಯಾವ ರೀತಿ ಕೊಟ್ಟಿದ್ದಾರೆ ಅನ್ನೋದು ನಾನು ಸಹ ಅದನ್ನು ಮಾಧ್ಯಮದಲ್ಲಿ ನಾನು ನೋಡಿಲ್ಲ.
ಅದು ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಚರ್ಚೆ ಆಗ್ತಾ ಇದೆ.
ಅದು ನೋಡಿ ಮುಂದಿನ ದಿನಗಳಲ್ಲಿ ಬೇಕಿದ್ರೆ ನಾನು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ.
ಸರ್, ನಿಮ್ಮ ಅಭಿಪ್ರಾಯ ಈಗ ಯುದ್ಧ ಮಾಡಬೇಕು ಅಥವಾ ಶಾಂತಿಯುತವಾಗಿ ಬಗೆಹರಿಸ್ಕೋಬೇಕು?
ಈಗ ಜನ NDA ಸರ್ಕಾರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಅವರಿಗೆ ಸರ್ಕಾರಕ್ಕೆ ಬಲ ಇದೆ, ಸದಸ್ಯರ ಬಲ ಇದೆ. ಅವ್ರೇನು ತೀರ್ಮಾನ ತಗೊತಾರೆ ಅದನ್ನ ಕಾದು ನೋಡೋ ಕೆಲಸ ನಾವು ಮಾಡಬೇಕಾಗ್ತದೆ. ಆದರೆ ಸರ್ವಪಕ್ಷ ಸಭೆಯಲ್ಲಿ ನಾವೆಲ್ಲದಕ್ಕೂ ಅವ್ರ ಜೊತೆ ಇದ್ದೀವಿ ಅಂತ ನಮ್ಮ ನಾಯಕರುಗಳಂತಹ ಖರ್ಗೆ ಸಾಹೇಬರು, ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಹೇಳಿದ್ದಾರೆ. ಅವರ ಒಂದು ಮಾತಿನಂತೆ ನಾವೆಲ್ಲ ಸದಸ್ಯರುಗಳು ಏನು ಲೋಕಸಭೆಯಲ್ಲಿ ನಾವೊಂದು 100 ಸದಸ್ಯರಿದ್ದೀವಿ, ಅವ್ರು ಪಾಲಿಸ್ತೀವಿ.